Hi friends, very evening, good evening. ಈವ್ನಿಂಗಿಂದ ನಾಳೆ ಬೆಳಗ್ಗೆ ತನಕ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗಳು ಮಾತಾಡ್ತಾಳೆ ನೋಡಿ.
Hi guys, welcome back to my channel Swetha Adugey Mane. ನಾನು ನಿಮ್ಮ ಶ್ವೇತಾ ಫ್ರಮ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ವಾಕ್ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ಬಂದಿದ್ದು 5:30, ಹೋಗ್ತಾ ಇರೋದು 6:30ಗೆ.
ಹಾಂ,
ಮತ್ತೆ ಟೈಮ್ ಎಷ್ಟೀಗ?
5:30ಗೆ ಬಂದ್ಯಾ?
ಮತ್ತೆ
6 ಗಂಟೆಗೆ ಬಂದ್ಬಿಟ್ಟು 5:30 ಅಂತವಳೆ.
6 ಗಂಟೆಯಿಂದ
6:30 ಅಷ್ಟೇ, ಅರ್ಧ ಗಂಟೆ.
ಅರ್ಧ ಗಂಟೆ. ಇವತ್ತು ಅಜ್ಜಿ ಇದ್ದಾರೆ ಮನೇಲಿ, ಅದಕ್ಕೋಸ್ಕರ ಇವತ್ತು ಇಷ್ಟೇ.
ಆಮೇಲೆ?
ಆಮೇಲೆ ಎಲ್ಲರೂ ಹೇಗಿದ್ದೀರಾ? ಯಾವ ಯಾವ ಥರ ವಿಡಿಯೋ ಬೇಕು ಕಮೆಂಟ್ ಮಾಡಿ.
ಆಮೇಲೆ? ಹಾಂ, ಆಮೇಲೆ?
ಆಮೇಲೆ ಅಮ್ಮ ಹೊಸ ಫೋನ್ ತಗೊಂಡಿದ್ದಾರೆ.
ಆಮೇಲೆ?
ಆಮೇಲೆ ಎಲ್ಲರೂ ಕಂಗ್ರ್ಯಾಟ್ಸ್ ಮಾಡಿ.
ಆಮೇಲೆ
ಆಮೇಲೆ ಸೈಕಲ್ ಇಳಿಸ್ತಾ ಇದ್ದೀನಿ ಮೇಲಿಂದ ಇವತ್ತು ನಂದು ಆ ಹಟ್ಟದ ಮೇಲಿಂದ.
ಯಾವ ಮೇಲಿಂದ? ಆಮೇಲೆ?
ಅದೆಲ್ಲ ತೊಳಿಬೇಕು, ಉಜ್ಕೊಳ್ಬೇಕು ನೀನು ಇವತ್ತು.
ಆಮೇಲೆ? ಹ್ಞೂ, ಬಂದ್ಬಿಡು ಲೋಟೆ ಪೊರ್ಕಿ.
ಹಾಂ, ಹಾಕಿದ್ ನೀನೇ ತಾನೆ ಮೇಲೆ.
ಆಮೇಲೆ?
ಆಮೇಲೆ ನಾಳೆಯಿಂದ ಪಾರ್ಕಿಗೆ ಬರೋಣ ಫ್ರೆಂಡ್ಸ್.
ಏಕೆ?
ಮಳೆ ಮಳೆ.
ಹಾಂ, ಹೇಳಾಯ್ತಾ ನಿಂಗೆ ಮಳೆ?
ಹಾಂ, ಇನ್ಮೇಲಿಂದ ಡೈಲಿ ಮಳೆ ಬರುತ್ತೆ.
ಯಾವಾಗ ಹೇಳ್ತು? ಹೌದಾ? ಓಹ್, ನನಗೆ ಹೇಳಿ.
ನಮ್ಮಮ್ಮ ಒಂದು ಹೊಸ ಹೋಲಿ ತಗೊಂಡಿದ್ದಾರೆ ಗಾಯ್ಸ್. ವಿಡಿಯೋನು ಹಾಕಾಗಿದೆ ನೋಡಿ, ಇನ್ಸ್ಟಾಗ್ರಾಮಲ್ಲಿ ರೀಲ್ ಹಾಕಿದ್ದೀನಿ, ನಾನೇ ಹಾಕಿರೋದು ನೋಡಿ.
ಆಮೇಲೆ
ಆಮೇಲೆ ನನ್ನ ಬರ್ತಡೇ ಬರ್ತಾ ಇದೆ ಜುಲೈ.
ಯಾವಾಗ ನೀನು ಬರ್ತಾಳೆ? ಇದು ಯಾವ ಮಂತು? ಲೂಸಾ ನೀನು? ಏನೇನೋ ಮಾತಾಡ್ತಾ ಇದೀಯಾ?
ಇವಾಗ ಯಾವಂತು?
ಹಾಂ, ಏನೋ?
ಏಪ್ರಿಲ್.
ಓಹ್, ನೋಡಪ್ಪ, ಏಪ್ರಿಲ್ ಅಂತೆ.
ಮತ್ತೆ
ನಿಮ್ಮ ಮಂತ್ ಯಾವುದು ಅಂತ ಗೊತ್ತಿಲ್ವಾ?
ಮೇ ಮೇ ಇದ್ಯಾವ್ದು ಸಾಂಗು?
ಓಹ್,
ಕೊನೆಗೂ ಬಂದಿದ್ವಿ ಗಾಯ್ಸ್, ಖುಷಿ ಆಗ್ತಾ ಇದೆ ನನಗೆ ತುಂಬಾ.
ನಿನ್ನೆ ವಾಕ್ ಮುಗಿಸ್ಕೊಂಡು ಬಂದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸೊ ತುಂಬ ಟಯರ್ಡ್ ಆಗಿತ್ತು, ಹಾಗಾಗಿ ಸುಮ್ಮನೆ ಮಲ್ಕೊಂಬಿಟ್ವಿ ಮನೇಲಿ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವಾಕ್ ಮುಗಿಸ್ಕೊಂಡು ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ಒಂದು ಲೋಟ ಕಾಫಿ ಕುಡಿಬೇಕು ಅಂತ ಹಾಲು ಕಾಯೋಕ್ಕಿಟ್ಟೆ. ಸೊ ತುಂಬ ಚಳಿ ಇತ್ತು ವೆದರ್, ಯಾಕಂದರೆ ಮಳೆ ಆಗ್ತಾ ಇದೆ, ಎಲ್ಲ ಕಡೆಯೂ ಮಳೆ ಆಗ್ತಾ ಇದೆ. ಹಾಗಾಗಿ ಹಾಲು ಕಾಯೋಕ್ಕಿಟ್ಟು ಕಾಫಿ ಮಾಡಿ ಅಮ್ಮಂಗೆ ಪಪ್ಪಾಯ ಕೂಡ ಕಟ್ ಮಾಡಿದೆ. ಅಮ್ಮ ಇವಾಗ ಸ್ವಲ್ಪ ಚೇತರಿಸ್ಕೊತಾ ಇದ್ದಾರೆ, ಹಾಗಾಗಿ ಪಪ್ಪಾಯ ಹೆಲ್ತ್ಗೆ ಒಳ್ಳೇದಲ್ವ. ಸೊ ಅವ್ರಿಗೂ ಒಂದು ಪೀಸ್ ಅಷ್ಟು ಕೊಟ್ಟು ನಾವು ಎಲ್ಲ ತಿನ್ನೋಣ ಅಂತ ಮಕ್ಳಿಗೂ ಕೂಡ ಹಾಲು ಕಾಯಿಸಿಟ್ಟು, ಮೂಸಂಬಿ ಅಂತೂ mango season, mango, apple, banana, ಒಂದು ಮೂಟೆ ಮೂಸಂಬಿ ತಂದಿದ್ದಾರೆ ಸತೀಶು, ನೋಡಿ ನೀವೇನೆ.
ಸೊ ತಿನ್ನೋಕ್ಕೆ ನಮಗೆ ಟೈಮ್ ಇಲ್ಲ. ಮೂಸಂಬಿ ತಿಂದರೆ ಹಿಂದೆಯೇ ನನಗೆ ಗಂಟ್ಲು ಕೆರೆತ ಕೆಮ್ಮಲು ಬಂದ್ಬಿಡುತ್ತೆ. ಹಾಗಾಗಿ ಅಮ್ಮ ಇನ್ನೂ ಮಲ್ಕೊಂಡಿದ್ದಾರೆ. 7:15 ಆಗಿದೆ ಟೈಮು. ನಾನು ಹೇಳಿಸ್ಲಿಲ್ಲ, ಅಲ್ಲಿ ಕಟ್ ಮಾಡಿ ಪಪ್ಪಾಯ ಎತ್ತಿಟ್ಬಿಟ್ಟು ಹೋದೆ. ಎದ್ದಾಗ ತಿಂತಾರೆ ಅಂತ ಹೇಳಿ ಪಿಲ್ಲೋ ಬಿತ್ತು, ಅದನ್ನು ಎತ್ತ ಸೈಡ್ಗೆ ಇಟ್ಬಿಟ್ಟು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಅಮ್ಮ ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ದೀನಿ ಅಂತ ನಿಧಾನಕ್ಕೆ ಹೇಳ್ಕೊಂಡು ಬಂದೆ. ಬಂದು ಕಾಫಿ ಮಾಡಿದೆ. ಸತೀಶ್ ಕೆಳಗಡೆ ಕೆಲಸ ಮಾಡ್ತಾಯಿದ್ರು, ಹಾಗಾಗಿ ಅವರಿಗೆ ಕಾಫಿ ತೊಗೊಂಡೋಗಿ ಕೆಳಗಡೆನೇ ಕೊಡಬೇಕು, ಇಲ್ಲ ಅಂದರೆ ಅವ್ರು ಕಾಫಿ ಕುಡಿಯೋದೇ ಇಲ್ಲ. ನನ್ನ ಸರ್ಕಸ್ ನೋಡಿ, ಒಂದು ಕೈಲಿ ಫೋನು, ಒಂದು ಕೈಲಿ ಕಾಫಿ ಪ್ಲೇಟು. ಸೊ ಕಾಫಿ ಕೊಟ್ಟು ಬರೋಷ್ಟರಲ್ಲಿ ಅಮ್ಮ ಕೂಡ ಎದ್ದಿದ್ರು. ಸೊ ಮೌತ್ ವಾಶ್ ಎಲ್ಲ ಮಾಡಿದರು. ಹಾಗಾಗಿ ಅವ್ರಿಗೂ ಒಂದು ಕಪ್ ಕಾಫಿ ಮತ್ತು ಎರಡು ಬ್ರೆಡ್ ಪೀಸ್ನ ಕೊಡ್ತಾಯಿದ್ದೀನಿ. ಸ್ವಲ್ಪ ನಾಲ್ಗೆ ಟ್ವಿಸ್ಟ್ ಆಗ್ತಾಯಿದೆ. ಸೊ ಎದ್ದು ಕುಡೀರಿ ಅಂತ ಹೇಳಿ ಬಂದು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಕಾಫಿ ಕುಡ್ದಿದ್ದು ಪಾತ್ರೆ ಎಲ್ಲ ತೊಳೆದಿಟ್ಟು ತಿಂಡಿಗೆ ಸಿಂಪಲಾಗಿ ಸಬ್ಬಸಿಗೆ ಸೊಪ್ಪು ಎಲ್ಲ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅನ್ನಿಸ್ತು. ಬಿಸಿನೀರು ಕೂಡ ಕಾಯಿಸಿಟ್ಟು ಎಲ್ಲ ಕೆಲಸ ಮುಗಿಸಿ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು. ನೋಡಿ, ಆಲ್ರೆಡಿ ಎಲ್ರದ್ದು ಬ್ಯಾಟಿಂಗ್ ಆಗಿದೆ, ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ಉಪ್ಪಿಟ್ಟು ಅಂದರೆ ಒಂದು 5-10 ನಿಮಿಷದ ಕೆಲಸ. ಸಬ್ಬಸಿಗೆ ಸೊಪ್ಪಾಕಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು ಕೂಡ. ಸೊ ಎಲ್ಲ ಕೆಲಸ ಮುಗಿಸಿ, ವಾರ ಏನಿರಲಿಲ್ಲ, ಆಗಿದ್ರೂ ಕೂಡ ಮನೆ ಒರೆಸಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ನಾರ್ಮಲ್ ಕೆಲಸಗಳೇ. ಸೊ ಇವರೆಲ್ಲ ಸ್ನಾನ ಮಾಡಿ ತಿಂಡಿ ತಿಂದು ಅಜ್ಜಿ ಜೊತೆ ಚೌಕಾಬಾರ ಆಡ್ತಾಯಿದ್ದಾರೆ. ಸೊ ಅವರಿಗೇನೋ ಒಂಥರ ಖುಷಿ. ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿ ಪೂಜೆ ಮಾಡಿದೆ. ಸಿಂಪಲ್ಲಾಗಿ ಪೂಜೆ ಮಾಡಿರೋಂಥದ್ದು, ವಾರ ಏನೂ ಇಲ್ವಲ್ಲ, ಹಾಗಾಗಿ ರಂಗೋಲಿ ಏನೂ ಹಾಕಿಲ್ಲ, ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡು ಸ್ವಲ್ಪ ಕೆಲಸ ಇತ್ತು ನನಗೆ. ಸೊ ಹಾಗಾಗಿ ಇವತ್ತು ಒಂದು ಮರ್ತುಬಿಟ್ಟೆ, ಅಮ್ಮ ಬಂದಿರೋ ಖುಷಿಲೋ ಅಥವಾ ಕೆಲಸದ ಪ್ರೆಷರಲ್ಲೋ ಸೆಕೆಂಡ್ ಸ್ಯಾಟರ್ಡೆ ಅನ್ನೋದನ್ನ ಮರ್ತುಬಿಟ್ಟು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದು ಮತ್ತು ಟೆಂಪಲ್ ಎರಡೂ ಹೋಗೋಣ ಅಂತ ಡಿಸೈಡ್ ಮಾಡಿ ತುಳಸಿ ಎಲ್ಲ ತೊಗೊಂಡು ಮಾರುತಿ ಟೆಂಪಲ್ಗೆ ಬಂದೆ. ಆಂಜನೇಯಂಗೆ ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬೆಳಿಗ್ಗೆನೆ 9:45 10 ಗಂಟೆ ಅಷ್ಟರಲ್ಲೇ ಬಂದು ಎಳ್ಬತ್ತಿ ಎಲ್ಲ ಹಚ್ಚಿ ಏನೇ ಕಷ್ಟ ನೋವು ಇದ್ದರೂ ಎಲ್ಲ ಬೇಗ ಬೇಗ ಪರಿಹಾರ ಮಾಡು, ಎಲ್ರಿಗೂ ಒಳ್ಳೇದು ಮಾಡು ಅಂತ ಕೇಳಿಕೊಂಡು ಆಂಜನೇಯನಿಗೆ ಒಂದು ಹಡ್ಡು ಬಿದ್ದು ಅರ್ಚನೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಆಗಲೇ ಹೇಳಿದೆ ಅಲ್ವಾ, ಸೊ ಅಲ್ಲಿಗೆ ಹೋಗಬೇಕಾಗಿತ್ತು. ಅರ್ಜೆಂಟಲ್ಲಿ ಕ್ಯಾಲೆಂಡ್ರೂ ನೋಡಿಲ್ಲ, ಆಮೇಲೆ ಕೆಲಸದ ಪ್ರೆಷರಲ್ಲಿ ನನಗೆ ಗೊತ್ತಾಗಲಿಲ್ಲ. ಸೊ ಹೋಗಿದ್ದ ಕೆಲಸ ಆಗಲಿಲ್ಲ, ಯಾಕಂದರೆ ಬ್ಯಾಂಕೆಲ್ಲ ಕ್ಲೋಸ್. ಮನೆಗೆ ಬಂದು ತಿಂಡಿ ತಿಂದೆ, ಒಂದು ಮ್ಯಾಂಗೋನೂ ತಿಂದಿಲ್ಲ ಈ ಸೀಸನ್ ಫುಲ್ಲು. ಇದೇ ಸೀಸನ್ ಫುಲ್ಲು ಫಸ್ಟ್ನೇ ಮ್ಯಾಂಗೋ ತಿಂತಾಯಿದ್ದೀನಿ ನಾನು. ನೀವೆಲ್ಲ ತಿಂದ್ರ ಕಮೆಂಟಲ್ಲಿ ಹೇಳಿ. ಮಳೆ ಬೀಳೋ ತನಕ ಮ್ಯಾಂಗೋ ತಿನ್ನಬಾರ್ದು ಅಂತ ಹೇಳ್ತಾಯಿದ್ರು, ಹಾಗಾಗಿ ತಂದೂ ಇರಲಿಲ್ಲ, ತಿಂದೂ ಇರಲಿಲ್ಲ. ಮಾವಿನ ಹಣ್ಣನ್ನು ತಿಂಡಿ ತಿಂದಾದಮೇಲೆ ಊಟ ಆದಮೇಲೆ ತಿನ್ನಬೇಕಂತೆ, ಹಸ್ತು ಹಳಸಿನಣ್ಣು ತಿನ್ನಬೇಕಂತೆ, ಉಂಡ್ಬಿಟ್ಟು ಮಾವಿನಹಣ್ಣು ತಿನ್ನಬೇಕಂತೆ. ಅದು ಹಳೆ ಕಾಲದ ಗಾದೆ, ನಿಮಗೆ ಗೊತ್ತಿದ್ದರೆ ಕಮೆಂಟಲ್ಲಿ ಹೇಳಿ. ಸೊ ನಾ ತಿಂತಾ ಇದ್ದಿದ್ದು ನೋಡಿ ಇವಳು ನನಗೂ ಕೊಡು ನನಗೂ ಕೊಡು ಅನ್ಕೊಂಬಂದ್ಲು. ಆಲ್ರೆಡಿ ಅವಳು ಬೆಳಗ್ಗೆ ನಿನ್ನೆ ಮೊನ್ನೆಯಿಂದ ಎರಡೆರಡು ಎರಡೆರಡು ತಿಂದು ತಿಂದು ಖಾಲಿ ಮಾಡಿದ್ದಾಳೆ. ಮ್ಯಾಂಗೋ ತುಂಬ ಹೀಟ್ ಅಂತಲೂ ಕೂಡ ಹೇಳ್ತಾರೆ, ಹಾಗಾಗಿ ಜಾಸ್ತಿ ಕೊಡಬಾರ್ದು ಅಂತ.
ಅಮ್ಮ ಹೇಳೋ ರಾಜ್ಯದಲ್ಲಿ ಓದೋದು.
ಹ್ಞೂ, ಮತ್ತೆ ಕೂತ್ಕೊಂಡು ಓದು ಹೋಗಿ. ಎಷ್ಟು ತಿಂದೆ ನೆನ್ನೆ ಮೊನ್ನೆಯಿಂದ?
ಒಂದು.
ಒಂದಾ? ಒಂದಾ? ಆ ಬುಟ್ಟಿ ಫುಲ್ ಇದ್ದಿದ್ದು ಮ್ಯಾಂಗೋ ಏನಾಯ್ತು ಹಂಗಾದ್ರೆ?
ಡೈಲಿ ಒಂದೊಂದು ತಿಂತಾ ಇದ್ದೀನಿ. ನಾನು ಒಂದು ಮ್ಯಾಂಗೋ ತಿಂತೀನಿ.
ಕೂತ್ಕೊಂಡು ಓದು. ಆಲ್ ಆಫ್ ಅ ಸಡನ್ ಒಂದೇ ಸಲ ತಿನ್ನು ಅಂದರೆ ಬೇಕಾದ್ರೆ ಎಲ್ಲ ತಿಂದು ಖಾಲಿ ಮಾಡಿಬಿಡ್ತಾಳೆ. ಒಂದು ಸಲ ತಿಂದರೆ ಏನಾದರೂ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹಂಗೆ ಅದ್ರಿದ್ದಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಅಮ್ಮ ಸೌತೆಕಾಯಿ ಹುರ್ಕೊಂಡು ತಿಂತ ಕೂತಿದ್ದಾರೆ. ನಾನು ಕೂಡ ಸ್ವಲ್ಪ ತಿಂಡಿ ತಿಂದು ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಹಾಗೆ ಫೋನ್ ನೋಡ್ತಾ ಕಮೆಂಟ್ಗೆಲ್ಲ ರಿಪ್ಲೈ ಮಾಡ್ತಾ ಸ್ವಲ್ಪ ರೆಸ್ಟ್ ಮಾಡ್ತಾ ಮಲ್ಕೊಂಡೆ. ಸ್ವಲ್ಪ ಜನ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರ್ತಾರೆ ನನಗೆ, ಸಿಸ್ ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಮನೆ ಕೆಲಸದವ್ರನ್ನ ಇಟ್ಕೊಂಡಿಲ್ವಾ ಅಂತ. ನಿಜವಾಗ್ಲೂ ಇಲ್ಲ, ನಾನೇ ಎಲ್ಲ ಕೆಲಸ ಮಾಡ್ಕೊಳ್ಳೋದು. ಆಮೇಲೆ ಸುಮಾರು ಜನ ತಪ್ಪು ತಿಳ್ಕೊಂಡಿದ್ದಾರೆ, ನಮ್ಮ ಗೋಡೌನಲ್ಲೇ ನಡೀತಾ ಇರುತ್ತೆ ಕೇಟ್ರಿಂಗಲ್ಲಿ, ಅದನ್ನೇ ತೊಗೊಂಬಂದು ತಿನ್ಕೋತಾರೆ ಅಂತ. ಅದನ್ನೆಲ್ಲ ಸತೀಶ್ ತಿನ್ನೋದಿಲ್ಲ, ಅವರೇ ಮಾಡಿದ್ದು ಅವ್ರಿಗೆ ಸೇರೋದಿಲ್ಲ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಅವರಿಗೆ ನಾನೇ ಮಾಡಿ ಕೊಡಬೇಕು. ಹಾಗಾಗಿ ಅಮ್ಮ ಸೌತೆಕಾಯಿ ಒರೆಯೋದು ವಿಡಿಯೋ ಮಾಡ್ತಾ ಇದೀಯಾ ಅಂತ ನಗ್ತಾ ಇದ್ದಾರೆ. ಅಷ್ಟರಲ್ಲಿ ಇಷ್ಟು ದಿನ ನನ್ನ ಅಕ್ವೇರಿಯಂ ಸ್ವಲ್ಪ ರೆಸ್ಟಿಗೆ ಬಿದ್ದಿತ್ತು, ಡೆಡ್ ಆಗಿತ್ತು. ಈಗ ಹೋಗಿ ನನ್ನ ಮಗ ಒಂದು 10 ಫಿಶ್ ತಂದು ಹಾಕಿದ್ದಾನೆ. ಇದು ಎಷ್ಟು ದಿನ ಉಳ್ಕೊಳ್ಳುತ್ತೋ ನಂಗೆ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾನು ಒಂದು 5,000ದಷ್ಟು ದುಡ್ಡು ಲಾಸ್ ಮಾಡ್ಕೊಂಡಿದ್ದೀನಿ ಫಿಶ್ ಫಿಶ್ ಅಂದ್ಕೊಂಡು ಎಲ್ಲ ಫಿಶ್ ಲಾಸ್ ಮಾಡಿದ್ದೆ.
ಇದಕ್ಕಿಂತ ಇದು ನೋಡಿದ್ರೆ, ಇದ್ರ ಮುಂಚೆ ಇದು ನೋಡಿದ್ರೆ, ಇದನ್ನು
ಫಸ್ಟ್ ಇದು ಫಸ್ಟ್ ಇದು ಹೊಡಿಬೇಕು. ಏನಾದ್ರೂ ಇದು ಹೊಡೆದ್ರೆ ಇರೋ ಬರೋ ಪಾನೆಲ್ಲ ಕಟ್ಟಬೇಕು.
ನೀನು ಅಷ್ಟೇ.
ನಿನ್ನ ಇಬ್ರು ಅಷ್ಟೇ. ಯಾರಾದ್ರೂ ಈ ಪಾನ್ ಹೊಡೆಯೋಕ್ಕೂ ಮುಂಚೆ ಈ ಪಾನ್ ಹೊಡೆದ್ರೆ ಇರೋ ಬರೋ ಪಾನೆಲ್ಲ ಕಟ್ಟಬೇಕು.
ಅದು ನೋಡಿದ ಮೇಲೆ ಅದನ್ನೇ ಹೊಡಿಬೇಕು.
ಕೆಳಗಡೆಯಿಂದ ಹೊಡಿಬೇಕು.
ಸಂಜೆ ಕಾಫಿ ಎಲ್ಲ ಮಾಡಿ ಕುಡಿದ್ಮೇಲೆ ಅಮ್ಮ ಮಕ್ಕಳ ಜೊತೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾರೆ ಕೇರಮ್. ನಿಜವಾಗ್ಲೂ ಎಷ್ಟು ಬೇಗ ಟೈಮ್ ಹೋಗ್ತಾ ಇದೆ. ಬೆಳಗ್ಗೆ ಹೆಂಗಾಯಿತು, ಮಧ್ಯಾಹ್ನ ಹೆಂಗಾಯಿತು, ಮತ್ತು ಸಂಜೆ ಹೆಂಗಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಬೇಗ ಬೇಗ ಟೈಮೆಲ್ಲ ಮುಗೀತಾ ಇದೆ. ಸೊ ನಾನು ಸಂಜೆ ಎಲ್ಲ ಫ್ರೀಯಾಗಿದ್ದೆ ಅಂತ ಹೇಳಿ ಸ್ವಲ್ಪ ದೇವ್ರ ಸಾಮಾನು ತೊಳ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತೊಳ್ಕೊತಾ ಇದ್ದೀನಿ. ಸ್ಕ್ರಬ್ಬರ್ ಇಟ್ಕೊಂಡು ಪೀತಾಂಬರ ಇಟ್ಕೊಂಡು ಉಜ್ಕೊಳ್ಳೋಣ ಅಂತ ಹೇಳಿ. ಸುಮಾರು ಜನ ನನ್ನ ದೇವ್ರ ಮನೆ ವೀಡಿಯೋ ಮಾಡಿ ಸಪ್ರೇಟ್ ದೇವ್ರ ಮನೆದು ಟಿಪ್ಸ್ ಹೇಳಿ ಅಂತೆಲ್ಲ ಕೇಳ್ತಾ ಇರ್ತೀರಾ. ನಾನು ಅದನ್ನು ಒಂದು ಸಪ್ರೇಟ್ ವ್ಲಾಗ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲೇ ಎಲ್ಲನೂ ಮರ್ಜ್ ಮಾಡೋಕ್ಕೆ ಇಷ್ಟ ಇಲ್ಲ. ಸೊ ಇದೆಲ್ಲ ಆದಮೇಲೆ ಅವ್ರಿಗೆ ಸ್ವಲ್ಪ ಹೊತ್ತು ಓದಿಸ್ತಾ ಕೂತಿದ್ದೆ. ಎಷ್ಟು ಬೇಗ ಸಂಜೆ ಆಗೋಯ್ತು, ನೋಡಿ ನೋಡ್ತಾ 5 ಗಂಟೆ ಆಗೇ ಹೋಯಿತು. ಸೊ ನೋಡಿ, ದೇವ್ರ ಸಾಮಾನೆಲ್ಲ ತೊಳೆದು ಸ್ವಲ್ಪ ದೀಪ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನನಗೆ ನಾಳೆ ಪೂಜೆಗೆ ಈಸಿ ಆಗುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ದೇವ್ರ ಮನೆ, ಪ್ರತಿ ಒಂದು ಟೇಲ್ಸ್ ಎಲ್ಲ ಒರೆಸ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿದಂಥದ್ದು. ಹಿಂಗೆ ಮಾಡಿ ಇಟ್ಕೊಂಬಿಟ್ರೆ ನಾಳೆ ಬೆಳಗ್ಗೆಗೆ ಈ ದೀಪ ಹಚ್ಚುವಾಗ, ವಾರ ಪೂಜೆ ಮಾಡುವಾಗ ಈಸಿ ಆಗುತ್ತೆ. ದಯವಿಟ್ಟು ಈ ರೀತಿ ಮಾಡಿ. ನಾನು ಕುತ್ಕೊಂಡು ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಮಾಡಿ ಫಸ್ಟ್ ಕಾಫಿ ಕುಡಿದು ಬಿಡೋಣ ಅಂತ ಹೇಳಿ ಕಾಫಿ ಕುಡಿತಾ ಇದ್ದೀನಿ. ಯಾವ ಕೆಲಸ ಹೆಂಗಾದರೂ ಇರಲಿ, ಕಾಫಿ ಟೈಮಿಗೆ ಕಾಫಿ ಆಗ್ಬಿಡ್ಬೇಕು ನನಗೆ. ಸೊ ಕಾಫಿ ಎಲ್ಲ ಕುಡ್ದಾದ್ಮೇಲೆ ನಾನು ಸ್ವಲ್ಪ ಅಡುಗೆ ಮನೆ ಕೆಲಸ ಇತ್ತು, ಮಾಡ್ತಾಯಿದ್ದೆ.
ಮತ್ತೆ ಇಡು ಅಲ್ಲಿ, ಮತ್ತೆ ಇಡು, ನೀನು ಇಡು ಅಂತ ಹೇಳ್ತಾ ಇರೋದು, ನೀನು ಯಾಕೆ ತೊಳಿತಾ ಇದೆಯಾ? ಮತ್ತೆ ಹೋಗು ಆ ಕಡೆ, ಕೈ ತೊಳ್ಕೊಳ್ಳಿ. ಹ್ಞೂ, ಹಂಗನ್ಬಿಟ್ಟು ಹೋಯ್ತಾ ಇರ್ಬೇಕು ಸುಮ್ಮನೆ. ನೀನು ನಾನು ಅದಕ್ಕೆ ನೀನು ವೀಡಿಯೋ ಮಾಡ್ತೀನಿ ಅಂತಾನೆ ನಾನು ತೊಳಿಬೇಡ ಅಂತ ಹೇಳ್ತಾ ಇರೋದು. ಬಂದು ಅಲ್ಲಿಂದ ಬಂದಿರೋದು ಪಾತ್ರೆ ತೊಳಿಯಕ್ಕ.
ಅಂದರೆ ಮಧ್ಯಾಹ್ನ ಮಾಡಿದ ಅಡುಗೆ ಎಲ್ಲ ಸಾಂಬಾರು ಹಾಗೆಲ್ಲ ಬಿಸಿ ಮಾಡಿಡೋಣ, ನೈಟ್ ಚಪಾತಿ ಕಲಸಿಡೋಣ ಅಂತ ಹೇಳಿ ಎಲ್ಲನೂ ಬಿಸಿ ಮಾಡಿಡ್ತಾ ಇದ್ದೆ. ಬೇಳೆ ನುಗ್ಗೆಕಾಯಿ ಸಾಂಬಾರೆಲ್ಲ ಸೆಕೆಗೆ ಹೋಗ್ಬಿಡುತ್ತೆ ಅಂತ. ಉಪ್ಪಿಟ್ಟು ಖಾಲಿನೇ ಆಗಿಲ್ಲ ನಮ್ಮ ಮನೇಲಿ, ಇನ್ನೂ ಅಷ್ಟು ಉಪ್ಪಿಟ್ಟಿತ್ತು. ಅಮ್ಮ ನಾನು ಪಾತ್ರೆ ತೊಳ್ಕೊಡ್ತೀನಿ ಅಂದ್ಕೊಂಡು ಬೇರೆ ಬಂದರು. ಅಷ್ಟರಲ್ಲಿ ನೀನು ಪಾತ್ರೆ ತೊಳೆಯೋದಾದ್ರೆ ನಾವು ವೀಡಿಯೋ ಮಾಡ್ತೀನಿ ಅಂದಿದ ತಕ್ಷಣ ಬಿಟ್ಬಿಟ್ಟು ಹೋದರು. ಸ್ವಲ್ಪ ಬಟ್ಟೆ ಇತ್ತು, ವಾಶ್ ಮಾಡೋಣ ಅಂತ ಹೋದೆ.
ಅಯ್ಯೋ ನೋಡಿ ಫ್ರೆಂಡ್ಸ್, ನಗಬೇಡಿ, ಬಟ್ಟೆ ವಾಶ್ ಮಾಡ್ತಾಯಿದ್ದೆ. ಸತೀಶ್ದು ಫುಲ್ ಗಲೀಜಾಗಿರುತ್ತೆ ಬಟ್ಟೆಗಳಾಯಿತಾ. ಮೆತ್ತಗೆ ಮಾತಾಡ್ತಾ ಇದ್ದೀನಿ, ಯಾಕಂದರೆ ಕೆಳಗಡೆ ಗೋಡೌನಲ್ಲಿ ಅಂಡರ್ಗ್ರೌಂಡಲ್ಲಿ ಸತೀಶ್ ಇದ್ದಾರೆ. ಹಾಗಾಗಿ ಇನ್ನರ್ ವೇರ್ಸ್ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಫಾರ್ the first time ನಿಮಗೆ ಲೈವಲ್ಲಿ ತೋರಿಸ್ತೀನಿ ನೋಡಿ. ಬಟ್ಟೆ ಯಾಕೆ ಮಿಷಿನ್ಗೆ ಹಾಕಲ್ಲ ಅಂದರೆ ಅವ್ರ ಬಟ್ಟೆ ಫುಲ್ ಗಬ್ಬಾಗಿರುತ್ತೆ, ಗಲೀಜಾಗಿರುತ್ತೆ. ಸೊ ಹಾಗಾಗಿ ವಾಶ್ಗೆ ಹಾಕಲ್ಲ. ಸ್ವಲ್ಪ ಸೌಂಡ್ ಇಗ್ನೋರ್ ಮಾಡಿ, ಫೋನ್ ಪ್ಲೇಸ್ ಮಾಡೋಕ್ಕೆ ಸಿಗ್ತಾ ಇಲ್ಲ. ಹಿಂಗಾಗಿದೆ ನೋಡಿ ಫ್ರೆಂಡ್ಸ್. 500 ರುಪೀಸ್ ನೋಟು ಮುದ್ದೆ ಆಗಿ ನೀರಾಗಿ ಹಿಂಡಿ ಉಜ್ಜಿ ಕಿತ್ತೋಗಿಲ್ಲ ಸದ್ಯ. ಅಪ್ಪ ದೇವ್ರೇ, ಫಾರ್ the first time ನನಗೆ ನನ್ನ ಹಸ್ಬೆಂಡ್ ಜೇಬಿಂದ ದುಡ್ಡು ಸಿಕ್ಕಿದೆ, ಅದು 500 ರೂಪಾಯಿ. ನಿಮಗೆ ಯಾರಿಗಾದ್ರೂ ಸಿಕ್ಕಿದೆಯಾ? ಎಷ್ಟು ಸಿಕ್ಕಿದೆ ಕಮೆಂಟಲ್ಲಿ ಹೇಳಿ. ಮಿಷಿನ್ಗೆ ಹಾಕಿದಿದ್ರೆ ಗೋವಿಂದ ಗೋ ಎಲ್ಲ ಮುದ್ದೆ ಆಗಿಬಿಟ್ಟಿದೆ. ಹಿಂಗೆ ಅಂದರೆ ಸಾಕು ಅಂಟ್ಕತೈತೆ. ಇವತ್ತೇ ಫಾರ್ the first time 15 ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಸಿಕ್ಕಿದಂಥದ್ದು. ಖುಷಿ ಆಯಿತು. ಬಟ್ಟೆ ಒಗ್ದಿದ್ದಕ್ಕೂ ಸಾರ್ಥಕ. ಇದನ್ನು ಇವಾಗ ಈ ಥರ ಬಿಸಿ ಮಾಡ್ತೀನಿ. ಬಿಸಿ ಮಾಡಿದ್ರೆ ಸ್ವಲ್ಪ ನೋಟು ಕರ್ಕರಿ ಆಗುತ್ತೆ. ಎಣ್ಗಾಯಿ ಮಾಡ್ತಾಯಿದ್ದೆ. ಸೊ ಅಂದರೆ ಅದ್ರ ಮೇಲೆ ಇಟ್ಟು ಬಿಸಿ ಮಾಡೋದು. ಬೇಳೆ ಸಾಂಬಾರಿಗೆ ಬಿಸಿ ಮಾಡ್ತಾಯಿದ್ದೀನಿ, ಕುದೀತಾ ಇದೆ. ನೈಟ್ ಊಟಕ್ಕೆ ನೀವು ನೋಡಿದ್ರಿ ಚಪಾತಿ ಹಿಟ್ಟು ಕೂಡ ಕಲಸಿದ್ದೀನಿ. ಸ್ವಲ್ಪ ಚಿತ್ರಾನ್ನ ಇದೆ, ಹಿಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು.
ನೋಡಿ ಎಷ್ಟು ಬೇಗ ಡ್ರೈ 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 ಗರ್ಗರಿ ಗರ್ಗರಿ ಆಗೋಯ್ತು ನೋಡಿದ್ರಾ? ಇದು ಒಂದು ಟ್ರಿಕ್ ಅಂದ್ಕೊಳ್ಳಿ. ಎಷ್ಟು ಬೇಗ ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ. ಇದು ಈಗ ನನ್ನ ಪಾಕೆಟ್ ಮನಿ. ಟನ್. ತಲೆಗೆ ಎಣ್ಣೆ ಹಾಕ್ಕೋಬೇಕು, ಅಮ್ಮ ಕೈಲಿ ಹಾಕಿಸ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಐರನ್ ಮಾಡಬೇಕು. ಐರನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಏನು ಗೊತ್ತಾ, ಯಾಕೋ ಮತ್ತೆ ಮಳೆ ಬರೋಂಗಾಗಿದೆ. ಸೊ ಖುಷಿಯಾಗುತ್ತೆ ಒಂದು ಕಡೆ. ಈ ಥರ ನೈಟ್ ಬರಬೇಕು ಮಳೆ, ನೈಟೆಲ್ಲ ಫುಲ್ ಮಳೆ ಹುಯ್ಬೇಕು, ಬೆಳಗ್ಗೆ ಬಿಸಿಲು ಬರಬೇಕು. ಸಂಜೆನೂ ವಾಕ್ ಹೋಗ್ತಾಯಿದ್ದೀನಿ ಇವಾಗ, ಆದರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಐರನ್ ಮಾಡಿಬಿಡ್ತೀನಿ ಫಸ್ಟು. ವಾಕ್ ಹೋಗೋದು, ಆಮೇಲೆ ಈ ನೈಟ್ ವೇರು ಎಲ್ಲ ಐರನ್ ಮಾಡು ಅಂತ ಹೇಳ್ತಾರೆ, ಅದು ಬೇಜಾರು ನನಗೆ. ಸೊ ಹತ್ಕೊಂಬರೋಷ್ಟರಲ್ಲೇ ಸುಸ್ತಾಯಿತು, ನಡೆದು ನಡೆದು ಕಾಲೆಲ್ಲ ಪೇಯ್ನ್ ಬಂದ್ಬಿಟ್ಟಿದೆ ನೋಡಿ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕಿಟಕಿಯಿಂದ ಬಂದಿಲ್ಲ ಅಮ್ಮ, ಇಲ್ಲಿಂದ ಬಂದೈತೆ. ಈ ಪೋರ್ಟಿಕೋ ತುಂಬ್ಕೊಂಡೈತಲ್ಲ, ಈ ಒಳಗಡೆಯಿಂದ ಬಂದೈತೆ ನೋಡು, ಫುಲ್ ತುಂಬಿಟ್ಟೈತೆ. ಈ ನೀರು ಹೋಗಕ್ಕೂ ಜಾಗ ಇಲ್ಲ ಅಮ್ಮ, ನೀನು ಹಿಂಡ್ಕೋಬೇಕು ಜಗ್ ತಂದು. ಕ್ಯಾಟ್ ಇತ್ತಲ್ಲ ಅಲ್ಲಿ, ಆ ಕ್ಯಾಟ್ ಅಮ್ಮ ಅಲ್ಲಿ ಇದ್ರೊಳಗಡೆ ಟಬ್ ಒಳಗೆ ಕ್ಯಾಟ್ ಇತ್ತಾ? ಹ್ಞೂ, ಅದ್ರಲ್ಲಿ ತುಂಬಿ ತುಂಬಿ ಹಿಂಡ್ಕೋ. ಇದು ಎಲ್ಲೂ ಹೋಗಕ್ ಪ್ಲೇಸ್ ಇಲ್ಲ, ನೀರನ್ನ ಹಿಂಡ್ಕೋಬೇಕಷ್ಟೆ. ಫ್ಯಾನ್ ಹಾಕ್ಲಾ?
ಆ್ಯಕ್ಚುಲಿ ಇದೇನಾಗಿದೆ ಅಂತಂದರೆ, ಮಳೆ ನೀರು ಬಂದು ಬಾಡಿಗೆದು ಮನೆ ಪೇಂಟ್ ಎಲ್ಲ ಒರೆಸಿದ್ವಲ್ಲ, ಆ ಮನೆಗೆ ನೀರೆಲ್ಲ ಅಂದರೆ ಮಧ್ಯ ಅಲ್ಲಿ ಫುಲ್ಲು ನೀರು ತುಂಬ್ಕೊಂಬಿಟ್ಟಿದೆ.
ಒಳ್ಳೆ ಸವಸ ಇದು, ಇಲ್ಲಿಂದ ಬಂದಿರೋ ನೀರಿದು.
ಬಾಡಿಗೆ ಮನೆಯವರು ಬಂದಿದ್ದರು, ಅವ್ರು ನಮಗೆ ನೋಡ್ಬಿಟ್ಟು ಈ ನೀರು ತುಂಬ್ಕೊಂಡಿದೆ ಅಂತ ಹೇಳಿದ್ರು. ಸೊ ನಾವು ಮತ್ತೆ ಬಂದು ಲಾಕ್ ತೆಗೆದು ನೋಡಿದ್ಮೇಲೆ ಇಷ್ಟೊಂದು ನೀರು ತುಂಬಿಕೊಂಡಿದೆ ಅಂತ ಹೇಳಿ ನಮ್ಮ ಕ್ಲೀನರ್ಸ್ನೆಲ್ಲ ಕರ್ಕೊಂಬಂದು ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಅಮ್ಮ ತಲೆಗೆಲ್ಲ ಎಣ್ಣೆ ಹಾಕಿ ಕೊಟ್ಟರು. ನಾನದು ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾಕಂದರೆ ಕಾಲಲ್ಲಿ ಮಾತಾಡ್ತಾ ಇದ್ದೆ, ಅಪ್ಪ ಫೋನ್ ಮಾಡಿದರು ಊರಿಂದ. ಇಷ್ಟೆಲ್ಲ ಆದಮೇಲೆ ಮತ್ತೆ ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಹಾಲು ಕಾಯಿಸಿ, ಸತೀಶ್ ಹಾಲು ಕುಡ್ದಿರಲಿಲ್ಲ, ಕೆಳಗಡೆ ತೊಗೊಂಡು ಹೋಗ್ತಾ ಇದ್ದೀನಿ, ವಾಕ್ ಹೋಗೋಣ ಹಾಲು ಕೊಟ್ಟು ಅಂತ ಹೇಳಿ. ಅಷ್ಟರಲ್ಲಿ ನನ್ನ ಮಗಳು ಸೈಕಲ್ ಇಟ್ಕೊಂಡು ಹೆಂಗೆ ಮಾಡ್ತಾಯಿದ್ದಾಳೆ ನೋಡಿ. ಇಷ್ಟು ದಿನ ಸಜ್ಜ ಮೇಲೆ ಎತ್ತಿಟ್ಬಿಟ್ಟಿದ್ದೆ, ಅವಳು ಸೈಕಲ್ ಕೊಟ್ಟಿರಲಿಲ್ಲ, ಯಾಕಂದರೆ ಅವಳು ಸರಿ ಇಲ್ಲ ಫ್ರೆಂಡ್ಸ್, ಮೇಯ್ನ್ ರೋಡ್ಗೆ ತೊಗೊಂಡು ತೊಗೊಂಡು ಹೋಗ್ತಾಳೆ. ನಮ್ಮ ಗೋಡೌನಲ್ಲೂ ಕೇಟ್ರಿಂಗ್ ಕೆಲಸ ಇತ್ತು, ಸೊ ಅವರು ಸತೀಶ್ ಕೂಡ ತುಂಬ ಬ್ಯುಸಿಯಾಗಿದ್ದರು. ಹಾಗಾಗಿ ಅವ್ರಿಗೂ ಒಂದು ಕಪ್ ಹಾಲು ತೊಗೊಂಡೋಗಿ ಕೊಟ್ಬಿಟ್ಟು ವಾಕ್ ಹೋಗೋಣ ಅಂತ ಅಂದ್ಕೊಂಡೆ.
ಮೊನ್ನೆ ಒಂದು 5 ಕ್ಲಾಸ್ ಅಂತ ಈಗ ಫೋನ್ ಮಾಡಿ ಮಾತಾಡಿದ್ರು.
ಏನು ಮಲ್ಲು, ಯಾವಾಗ ಬಂದೆ?
ನಾನೇ ಫೋನ್ ಮಾತಾಡ್ದ ಅಕ್ಕ, ಅವ್ರು ಬಂದಿರೋ ಸುಮಾರು ವರ್ಷ ಆಯ್ತು. ಅವ್ರು ಕ್ಯಾಂಟೀನ್ ಬಂದಿರೋದು ಈಗ.
ನಂಗೆ ಗೊತ್ತೇ ಇರ್ಲಿಲ್ಲ ಕಣ.
ಬಂದು ಸುಮಾರು ವರ್ಷ ಆಯ್ತು ಅವ್ರು ನಮಗೆ ಇದು ಹಳಬ್ರು ಅವರು.
ಹೌದಾ? ಏನ್ ಮಾಡ್ತಾ ಇದೀಯಾ?
ಏನೋ ಸಮಾಚಾರ?
ಸೊ ಬೇಬಿ ಕಾರ್ನ್ ಕಬಾಬ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ಕಬಾಬ್ ಮಸಾಲ. ದ್ರಾಕ್ಷಿ ಎಲ್ಲ ಬಿಡಿಸಿಟ್ಟಿದ್ರು ಮೊಸರನ್ನಕ್ಕೆ. ನಾನು ಚೆನ್ನಾಗಿರೋ ದ್ರಾಕ್ಷಿ ಎಲ್ಲ ಎತ್ಕೊಂಡು ತಿನ್ಕೊಂಡು ವಾಕ್ ಹೋಗೋಣ ಅಂತ ನಾನು ನನ್ನ ಮಗಳು ಸೈಕಲ್ ಹಿಡ್ಕೊಂಡು ಅವಳು ಹೋಗ್ತಾ ಇದ್ದಾಳೆ. ಸೊ ನಾನು ಹೇಳ್ತಾ ಇದ್ದೆ, ಮೈನ್ ರೋಡಿಂದ ಹೋದರೆ ನಾನು ಮತ್ತೆ ಸೈಕಲ್ ಕಿತ್ತು ಸಜ್ಜ ಮೇಲೆ ಹಾಕ್ತೀನಿ ಅಂತ. ನೋಡಿ ಅವಳು ಸೈಕಲ್ ಓಡಿಸೋ ಸ್ಟೈಲ್ ನೋಡಿ ಯಾವ ಥರ ಓಡಿಸ್ತಾಳೆ ಅಂತ ಹೇಳ್ಕೊಂಡು. ಸೊ ಇವಾಗ ಫೈನಲಿ ತುಂಬ ಗಾಳಿ ಬೀಸ್ತಾ ಇತ್ತು, ಮಳೆ ಬಂದ್ಬಿಡುತ್ತೇನೋ ಅಂದ್ಕೊಂಡೆ.
ಸ್ಟಾರ್ಟ್ ಮಾಡಿ ಹಾಫ್ ಆನ್ ಅವರ್ ಆಯಿತು. ಫುಲ್ಲು ಗಾಳಿ ಬೀಸ್ತಾ ಇರೋದು, ಸೌಂಡ್ ಕೇಳಿಸ್ತಾ ಇರ್ಬೋದು ನಿಮಗೆ. ಮಳೆ ಬರೋಂಗಾಗಿದೆ. ನಾನು ಅಮೃತಾನಂದಮಯಿ ಕ್ಯಾಂಪಸ್ ಬ್ಯಾಕ್ ಸೈಡ್ ಇದ್ದೀನಿ. ಇಲ್ಲಿ ತನಕ ನಡ್ಕೊಂಡು ಬಂದೆ. ನನ್ನ ಮಗಳು ಸೈಕಲಲ್ಲಿ ಹೋಗ್ತಾ ಇದ್ದಾಳೆ. ಸೊ ಮಳೆ ಏನಾದರೂ ಬಂದ್ಬಿಟ್ರೆ ಭಯ ಆಗ್ತಾಯಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಇನ್ನು ನನ್ನ ಟಾರ್ಗೆಟ್ ಕಂಪ್ಲೀಟ್ ಆಗಿಲ್ಲ. ಸೊ ನೋಡ್ತೀನಿ. ಓಕೆ, ಗೊತ್ತಾ ಯಾಕೋ ಗೊತ್ತಿಲ್ಲ, ಎವ್ರಿ ಟೈಮ್ ಕನಸಲ್ಲೂ ಇದೇ ಇರುತ್ತೆ, ಕಣ್ಮುಂದೆನೂ ಇದೇ ಇರುತ್ತೆ. ಲವ್ ಆಗಿದೆಯಾ ನಿಜವಾಗ್ಲೂ ಗೊತ್ತಿಲ್ಲ. ತುಂಬ ದೊಡ್ಡ ಕನಸು, ಆದಷ್ಟು ಬೇಗ ನನ್ಸಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ.
ಸೊ ಫೈನಲಿ 1 ಅವರ್ ವಾಕ್ ಕಂಪ್ಲೀಟ್ ಮಾಡಿಕೊಂಡು ನಮ್ಮ ಗೋಡನ್ಗೂ ಕೂಡ ಬಂದೆ. ಅಷ್ಟರಲ್ಲಿ ಬರೋಷ್ಟರಲ್ಲಿ ಯಾರೂ ಇರಲಿಲ್ಲ. ಗೋಡೌನ್ ಎಲ್ಲ ಫುಲ್ಲಾಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಬಿಟ್ಟು ಹೊರಟೋಗಿದ್ರು.
ಎಲ್ಲೋದ್ರು ದಿವಾ? ಎಲ್ಲೋದ್ರು ನಿಮ್ಮ ಮಾವ? ಮಲ್ಲುನು ಹೋದ್ನಾ? ಕೇಳ್ದೆ, ಈ ಗಾಡಿ ಇರಲಿಲ್ವಲ್ಲ? ಹಾಂ, ಕಾರ್ಲ್ ಹೋದ್ರಾ? ಮಲ್ಲುನು ಹೋದ್ನಾ? ಅವನ ಗಾಡಿಯಲ್ಲಿ? ಅಪ್ಪ, ಕರೆಕ್ಟಾಗಿ 5:30ಗೆ ಹೋದೆ, 6:30ಗೆ ಮನೆಗೆ ಬಂದೆ. ಫುಲ್ಲು ಸುಸ್ತಾಯಿತು. 1 hour complete.
ನಾನಿವತ್ತು 12,444 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಒಂಥರ ಖುಷಿ ಆಗ್ತಾಯಿದೆ ನನಗೆ, ಯಾಕಂದರೆ ಒಂದು ಟಾರ್ಗೆಟ್ ಅಂತ ಫಿಕ್ಸ್ ಮಾಡಿಕೊಂಡು ಅಷ್ಟು ನಡೆದಿದ್ದೀನಿ ಇವತ್ತು.
Hi guys, welcome back again. Walk ಮುಗಿಸ್ಕೊಂಡು ಬಂದ್ವಿ. ಇವಾಗ ಸ್ವಲ್ಪ ಐಟಮ್ಸ್ ತಗೋಬೇಕು, ಡ್ರೆಸ್ ತಗೋಬೇಕು, ಸ್ಲಿಪ್ಪರ್ಸ್ ತಗೋಬೇಕು. ಹೋಗ್ತಾ ಇದ್ದೀವಿ ನಾನು, ಅಮ್ಮ, ಅಜ್ಜಿ, ಅದು ಮಧು ಮಾವಂಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಆದರೆ ಸ್ಕೂಟಿಲಿ ಹೋಗ್ತೀವಿ. ಅಲ್ಲಿ ಅಜ್ಜಿ ಬರ್ತಾ ಇದ್ದಾರೆ, ಅಮ್ಮ ಬರ್ತಾರೆ. ತಟ್ಟಿ ಪಾಮ ಯಾರು ತೆಗೆದಿಲ್ಲ
ನನ್ನ ಮಗಳು ಒಂದು ದೊಡ್ಡ ಕೋಡಂಗಿ ಆಗ್ಬಿಟ್ಟಿದ್ದಾಳೆ. ಅವಳ ಕೈಲಿ ಫೋನ್ ಒಂದು ಇದ್ಬಿಟ್ರೆ ಅವಳು ಹಿಂಗೆ ಹಾಡೋದು. ನಂಗೆ ಗೊತ್ತೇ ಇಲ್ಲ ಅವಳು ಇಷ್ಟೆಲ್ಲ ಮಾತಾಡ್ತಾಳೆ ವಿಡಿಯೋದಲ್ಲಿ ಅಂತ.
ಇದ್ದಾರೆ.
ಚುಕ್ಕೆ Done.
ಆಫ್ ಮಾಡೆ.
Bye.
So finally ಅಮ್ಮ ಅವ್ರ ಮಗನಿಗೆ, ದೊಡ್ಡ ಮಗನಿಗೆ ಅಂದರೆ ನನ್ನ ದೊಡ್ಡ ತಮ್ಮನಿಗೆ ಏನೋ ತೊಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲೇ ನಿಯರ್ ಬೈ ಯಾವ್ದಾರು ಡೈಲಿ ವೇರ್ ಬಟ್ಟೆಗಳು ತೊಗೋಬೇಕು ಅಂತ ಕರ್ಕೊಂಡೋಗು ಅಂತ ಹೇಳಿದ್ರು. ಹಾಗಾಗಿ ಗಾಡೀಲಿ ಹೋಗ್ತಾ ಇದ್ದೀವಿ. ಅವನ ಸೈಜ್ ನನಗೆ ಗೊತ್ತು, ಬಟ್ ಇವಾಗೆಲ್ಲ ಒಂಚೂರು ದಪ್ಪ ಗಿಪ್ಪ ಆಗಿರ್ತಾನೆ. ನೋಡೋಣ, ಮನೆ ಹತ್ರ ಹಾಕ್ಕೊಳಕ್ಕಲ್ವಾ, ಅವ್ರು ಎಕ್ಸ್ಚೇಂಜ್ ಮಾಡ್ಕೋತಾರೆ. ಸೊ ಈ ಕಡೆ ಬಂದಾಗ ಮತ್ತೆ ಎಕ್ಸ್ಚೇಂಜ್ ಮಾಡಿದ್ರಾಯ್ತು ಅಂತ ಹೇಳಿ ಡೈಲಿ ವೇರ್ ಕಾಟನ್, ಸಿಂಪಲ್ಲಾಗಿ ಕಾಟನ್ ಬಟ್ಟೆಗಳು ತೊಗೊಳ್ಳೋಣ, ಶಾರ್ಟ್ಸು, ಟೀ ಶರ್ಟು ಈ ಥರದ್ದು ಅಂತ ಹೇಳಿ ಅಮ್ಮ ತೊಗೊಳಕ್ಕೆ ಅಂತ ಬಂದು ನೋಡ್ತಾ ಇದ್ದಾರೆ. ಸೊ ನೋಡಿದೆ ಬಟ್ಟೆ ಚೆನ್ನಾಗಿದೆಯಾ ಏನು, ರಫ್ ಯೂಸ್ಗೆ, ಯಾಕಂದರೆ ಅವ್ರ ಜಮೀನು ಕೆಲಸ ಅಲ್ವಾ, ಹಾಗಾಗಿ ರಫ್ ಯೂಸ್ಗೆ ಆಗಿ ಬರುತ್ತಾ ಅಂತ ಹೇಳ್ಕೊಂಡು ನೋಡಿ ಮಾಡಿ ಚೆಕ್ ಮಾಡಿ ತೊಗೋತಾ ಇದ್ದಾರೆ. ಅವನೊಬ್ಬನಿಗೆ ತೊಗೋತಾ ಇಲ್ಲ, ಒಟ್ಟಿಗೆ ಒಂದು ನಾಲ್ಕು ನಾಲ್ಕು ಇಬ್ಬರು ಶೇರ್ ಮಾಡಿಕೊಂಡು, ಯಾಕಂದರೆ ನಂಗೆ ಇಬ್ಬರು ತಮ್ಮಂದರೆ ಅಲ್ವಾ, ಇಬ್ಬರು ಶೇರ್ ಮಾಡಿಕೊಂಡು ಹಾಕೊಳ್ಳೋ ಥರ ಆಗಲಿ ಅಂತ ಹೇಳಿ ಒಂದು ಆರು ಆರು ಶಾರ್ಟ್ಸು, ಒಂದು ನಾಲ್ಕು ನಾಲ್ಕು ಟೀ ಶರ್ಟು ಈ ಥರ ಎಕ್ಸೆಲಲ್ಲಿ ತೆಕ್ಕೊಟ್ಟೆ. ಬಟ್ಟೆ ನೋಡಿದೆ ಫಸ್ಟು, ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ತಕ್ಕೊಂಡು ಇವಾಗ ಬರ್ತಾಯಿದ್ದೀವಿ. ಅದೆಲ್ಲ ಆದಮೇಲೆ ಚಪ್ಪಲ್ ತೊಗೋಬೇಕು ಅಂತ ಅಂದರು. ಅವನು ಏನೋ ತಗೊಳ್ಳಲ್ಲ, ಅವನು ಹೋಗೋದು ಇಲ್ಲ ಸಿಟಿಗೆ, ಅವ್ನು ತೊಗೊಳೋದು ಇಲ್ಲ, ತೊಗೊಂಬಂದು ಕೊಟ್ಟರೆ ಹಾಕೋತಾನೆ. ಸೊ ನೋಡಿ ಲಗೇಜ್ ಎಷ್ಟಾಗಿದೆ ಅಂತ ಹೇಳಿ ಸೊ ಫುಲ್ ಪ್ಯಾಕಿಂಗ್ ಮಾಡಿಸ್ಕೊಂಡು ಫೈನಲಿ ಹೊರಟ್ವಿ. ಅಮ್ಮ ಮಕ್ಳಿಗೆ ಏನಾದ್ರು ತಗೋ, ವಿಕ್ಕಿಗೆ ಚಾರುಗೆ ಅಂತ ಹೇಳ್ತಾಯಿದ್ರು. ನಾನು ರೇಗ್ದೆ, ಅವ್ರಿಗಿರೋ ಬಟ್ಟೆನೇ ಸಾಕು, ಅವ್ರಿಗೆ ಯಾವ ಬಟ್ಟೆನೂ ಬೇಡ ಬೇಡ ದಯವಿಟ್ಟು ಬಾ ಅಂತ ಹೇಳಿ ಫೈನಲಿ ಅಲ್ಲೇ ನಿಯರ್ ಬೈ ಬಾಟಾ ಶೋರೂಮ್ಗೆ ಬಂದ್ವಿ. ತುಂಬ ರಶ್ ಇತ್ತು. ನಾನು ಏನೋ ಚೆಕ್ ಮಾಡ್ತಾಯಿದ್ದೆ, ಅಷ್ಟ್ರಲ್ಲಿ ಮೆಸೇಜ್ ಎಲ್ಲ ಬರ್ತಾಯಿತ್ತು. ನನ್ನ ಮಗಳೇನೆಂದರೆ ನೋಡಿದ ಕಡೆ ಎಲ್ಲ ಬೇಕು ಬೇಕು ಅಂತ ಹಿಡ್ಕೋತಾಳೆ. ಎಷ್ಟು ಚಪ್ಪಲಿ ಇದೆಯೋ ಎಲ್ಲ ಚಪ್ಪಲಿನೂ ವೇರ್ ಮಾಡಿ ವೇರ್ ಮಾಡಿ ಟೆಸ್ಟ್ ಡ್ರೈವ್ ಥರ ಮಾಡ್ತಾಯಿದ್ದಾಳೆ. ಅದಕ್ಕೆ ನೋಡೋ ತನಕ ನೋಡಿದ್ರು ಓನರು, ಹಾಗೆಲ್ಲ ಹಾಕ್ಬಾರ್ದಮ್ಮ ಕಾಲಲ್ಲಿ ಅಂತ ರೇಗಿದ್ರು. ಅವ್ರು ರೇಗಿದ್ಮೇಲೆ ಇವಳು ಸುಮ್ಮನೆ ಕೂತ್ಕೊಂಡ್ಳು. ನಾನು ಒಳ್ಳೇದು ರೀತಿ ಹೇಳಿದ್ರೆ ಅವಳು ಕೇಳೋದೇ ಇಲ್ಲ. ಸೊ ಅವಳಿಗೆ ಗೊತ್ತಾಗಬೇಕು ಹಾಗೆಲ್ಲ ಹಾಕ್ಬಾರ್ದು, ಅವ್ರು ಬೈತಾರೆ ಅಂತ. ಹೋಗಿದ್ದ ಕಡೆ ತುಂಬ ಉತ್ತರಗಳು ಮಾಡಿಬಿಡ್ತಾಳೆ. ಎಲ್ಲ ತೊಗೊಂಡು ಆನ್ the way ಏನಾದರೂ ಸ್ನ್ಯಾಕ್ ತೊಗೊಂಡೋಗೋಣ, ಯಾಕಂದರೆ ತುಂಬ ಗಾಳಿ ಬರ್ತಾಯಿತ್ತು, ಪಿಸು ಗಾಳಿ, ಚಳಿ ಫೀಲ್ ಆಗ್ತಾಯಿತ್ತು. ಬಿಸಿ ಬಿಸಿ ಮಸಾಲೆ ಪುರಿ ತೊಗೊಂಡು ಬಂದ್ವಿ. ಸೊ ಅಮ್ಮನಿಗೂ ಬೌಲ್ಗೆ ಮಿಕ್ಸ್ ಮಾಡಿ ಕೊಟ್ಟೆ, ಅಮ್ಮನೂ ತಿಂತಾ ಇದ್ದಾರೆ. ತುಂಬ ಲೇಟ್ ಅಮ್ಮ ತಿನ್ನೋದು, ಯಾಕಂದರೆ ಅವ್ರಿಗೆ ಹಲ್ಲು ಆಗಲ್ಲ. ಹಾಗಾಗಿ ಸೊ ಎಲ್ಲರೂ ಕೂತ್ಕೊಂಡು ಬಿಸಿ ಬಿಸಿ ಮಸಾಲೆ ಪುರಿನ ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ವಿ. ಈ ಸತೀಶ್ ಇರಲಿಲ್ಲ, ಆ್ಯಕ್ಚುಲಿ ಅವ್ರು ಮಾರ್ಕೆಟ್ಗೆ ಹೋಗಿದ್ರು ಕಾರ್ ತೊಗೊಂಡು. ಹಾಗಾಗಿ ಸೋನೆ ಸೋನೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ನಾನು ಚಪಾತಿ ಹಿಟ್ಟು ಆಲ್ರೆಡಿ ಸಂಜೆನೇ ಕಲಸಿಟ್ಟು ಹೋಗಿದ್ದೆ. ಹಾಗಾಗಿ ಚಪಾತಿ ಜೊತೆಗೆ ಪ್ಲೇನ್ ಆಮ್ಲೆಟ್ ಮಾಡೋಣ ಅಂತ ಐಡಿಯಾ ಬಂತು. Simple chapati hot box full. ಸುಮಾರು ಜನ ಯಾಕೆ ಸರ್ ಡೈಲಿ ಚಪಾತಿ ಅಂತ ಕೇಳ್ತಾರೆ. ಡಯಟ್ ಸಣ್ಣ ಆಗಬೇಕು ಅಂತ ಡೈಲಿ ಚಪಾತಿ. ಬಟ್ ನಾವೇನು ಮಾಡಿದ್ರೂ ಸಣ್ಣ ಆಗಲ್ಲ, ನಿಯತ್ತು ಸ್ವಲ್ಪ ಜಾಸ್ತಿ ಇರೋರು. ತಂಗಳನ್ನ ತಿಂದ್ರೂ ದಪ್ಪ ಆಗ್ತೀವಂತೆ. ಸೊ ಏನೂ ಹಾಕಿಲ್ಲ ಫ್ರೆಂಡ್ಸ್. ಮೊಟ್ಟೆ ಕುಟ್ಟಕ್ಬಿಟ್ಟು ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಕಾಳು ಮೆಣಸು ಪೌಡರ್. ಅಚ್ಕಾರದ ಪುಡಿ ಇಲ್ಲ ಅಂತಂದರೆ ಮಟನ್ ಸಾಂಬಾರು ಪುಡಿನೇ ಒಂಚೂರು ಹಾಕಿದ್ರೆ ಸಾಕು. ಆಮ್ಲೆಟ್ ಸಖತ್ತಾಗುತ್ತೆ, ಸೂಪರಾಗಿರುತ್ತೆ. ಎಲ್ಲ ತಿಂದಾದಮೇಲೆ ನಾನು ಮತ್ತೆ ಮ್ಯಾಂಗೋ ಗಮ್ ಅಂತಾಯಿತು. ಒಂದು ಮ್ಯಾಂಗೋ ಒಂದು ಉಂಡೆ ಈ ರೀತಿ ತಿಂದರೆ ನನಗೆ ಸಮಾಧಾನ. ಒಂದು ಉಂಡೆ ಒಂದೇ ಒಂದು ಸಲ ತಿನ್ನಬೇಕು. ಸತೀಶ್ ನ್ಯೂಸ್ ನೋಡ್ತಾ ಕೂತಿದ್ರು. ಇದಾಗಿತ್ತು ಇವತ್ತಿನ vlog. Thank you for watching, keep supporting me. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ, ಏನಾದರೂ ತಪ್ಪಿದರೆ ಸಜೆಸ್ಟ್ ಮಾಡಿ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಶ್ವೇತಾಕ್ಕ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಲವ್ you ಜಾಸ್ತಿ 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 ವ್ಯೂಸ್ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು. ಬಾಯ್, ನೆಕ್ಸ್ಟ್ ವೀಡಿಯೋಗೋಸ್ಕರ ವೇಟ್.